500 दिया, 100 दिया, 200 दिया, ये तो नहीं देता। 2.5 लाख रुपए कोर्स से बड़े उनको ब्याज से सबको
क्या हुआ, क्या किए?
पैसा वाले।
ಹಲೋ, ನಾಡಿನ ಸಮಸ್ತ ನಾಗರಿಕರಿಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Hi, hi, my name is Vishnu. Hi Vishnu, ನಿಮಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ವಿಷ್ಣು. ಕ್ಲಾಸಿ ನಿಖಿಲ್, ಲೈಕ್ ಮಾಡಿ ವಿಷ್ಣು, ಡಬಲ್ ಟ್ಯಾಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thanks.
ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನು ಸಮಾಚಾರ? ನಿಮ್ಮ ಮನೆಯಲ್ಲೂ ಗಣೇಶ ಕೂರಿಸಿದಾರ? Your phone number ಏನಕ್ಕೆ? ನನ್ನ ಫೋನ್ ನಂಬರ್ ನಾನು ರಿವೀಲ್ ಮಾಡಲ್ಲ ವಿಷ್ಣು ಅವರೇ, sorry. Hi Rachchu, cute girl. Hi Rachchu ಅವರೇ, ನಿಮಗೂ ಕೂಡ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
गाड़ी में पैसा गाड़ी आने का बंदा बैठा तो बस बंदा बना तो उसने जाओगे।
ಯಾವ ಊರು ಸರ್? ನಮ್ಮೂರು ಹಾಸನ. ನಮ್ಮೂರು ಹಾಸನ. ನಿಮ್ಮದೆಲ್ಲ ಊಟ ಆಯ್ತಾ ಇಬ್ರದುವೆ? ನಿಮ್ಮ ಮನೇಲೂ ಗಣೇಶ ಕೂರಿಸಿದಾರಾ? Super, thank you. ಏನು ಸಮಾಚಾರ? ನೋ, ಏನಕ್ಕೆ? ನಿಮ್ಮ ಮನೆ ತವ ಎಲ್ಲ ಕೂರಿಸಿದಾರೆ ಅನ್ಸುತ್ತಲ್ವ? ಮನೇಲಿ ಕೂರಿಸಿಲ್ಲ. ಚೆನ್ನಾಗಿದೆಯಾ ಈ ವರ್ಷದ್ದು? ಈ ವರ್ಷದ್ದು ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ. ಸುಮಾರು ಜನ ಡಿಫ್ರೆಂಟ್ ಡಿಫ್ರೆಂಟ್ ತರಿಸವ್ರೆ. ನೋಡಬೇಕು ವೆರೈಟೀಸ್, ನಾನು ಇನ್ನೂ ನೋಡಿಲ್ಲ. ನಮ್ಮ ಮನೆ ತವನು ಒಬ್ರು ಕೂರಿಸವ್ರೆ, ಪರಮೇಶ್ ಅಂತ ಹೇಳಿ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thanks thanks Rachchu ಅವರೇ, ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೂರು? ನಿಖಿಲ್ ವಿಷ್ಣು ಅವರು ನನ್ನ ನಂಬರ್ ಕೇಳಿದ್ರು, ಏನಕ್ಕಂತ ಗೊತ್ತಾಗಲಿಲ್ಲ. ನಾನು ಇವಾಗಲೇ ಫೋನ್ ನಂಬರ್ ರಿವೀಲ್ ಮಾಡಲ್ಲ ವಿಷ್ಣು ಅವರೇ, sorry. Thanks, okay, thank you. ಏನು ಊಟ? ಏನು ಓದ್ತಿದ್ದೀರಾ ರಚ್ಚು ಅವರು? ಕೆಲಸ ಮಾಡ್ತಿದ್ದೀರಾ, ಏನಾದರೂ ಓದ್ತಿದ್ದೀರಾ? ರಾಯಚೂರು, ಓ, ಅದಕ್ಕೆ ರಚ್ಚು ಅಂತ ಹೆಸರು ಇಟ್ಟಿದ್ದೀರಾ. ರಾಯಚೂರು ರಚ್ಚು, ಮ್ಯಾಚ್ ಆಗ್ತಿದೆ ಎರಡು. ಏನು ಓದ್ತಿರೋದು?
ಹೂ, ಏನಕ್ಕೆ ನಗಾಡ್ತಿದ್ದೀರಾ? ನಾನೇನಾದರೂ ಫನ್ನಿ ಹಂಗೆ ಕಾಣಿಸ್ನಾ ನಿಮಗೆ? ಎಲ್ಲರಿಗೂ ನಾನು ಫನ್ನಿ ಕಾಣಿಸ್ತೀನಿ, ಏನಕ್ಕಂದ್ರೆ ಕಾಮಿಡಿ ರೀಲ್ಸ್ ಮಾಡ್ತೀವಿ ನಾವು ಹಾಸನದಲ್ಲಿ. ಇದು ಒಂದು 21,000 ಫಾಲೋವರ್ಸ್ ಇದ್ದಾರೆ. ಮ್ಯಾರಿಡ್ ಇಲ್ಲ ರಚ್ಚು ಅವರೇ, ಇನ್ನು ಸಿಂಗಲ್. ನಮ್ಮ ಮುಖಕ್ಕೆ ಯಾರು ಬೀಳ್ತಾರೆ ರಚ್ಚು ಅವರೇ, ನೀವೇ ಹೇಳಿ. ನನ್ನ ಫೇಸ್ ಒಳ್ಳೆ ಫನ್ನಿ ಥರ ಇದೆ, ಗೋರಿಲ್ಲ ಥರ ಇದೆ, ಗೋರಿಲ್ಲ. ನಮಸ್ಕಾರ ನಮಸ್ಕಾರ. ನಮ್ಮ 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 ಹಾಸನದ ಖ್ಯಾತಿ ಯೂಟ್ಯೂಬರ್ ಆದ ನಮ್ಮ ಅರುಣ್ ಬ್ರದರ್ ಅವರಿಗೆ ನಮಸ್ಕಾರ. ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಲೈವಿಗೆ ಏನು ಕಣ ಬರಲ್ಲ ನೀವು? ಯೂಟ್ಯೂಬ್ ಕಡೆಯಿಂದ ಕಂಪ್ಲೇಂಟ್ ಮಾಡ್ತೀನಿ ನಿಂಗೆ. ಅರುಣಣ್ಣ, ಯೂಟ್ಯೂಬ್ ಕಮಿಟಿ ಕಡೆಯಿಂದ ಕಂಪ್ಲೇಂಟ್ ಮಾಡ್ತೀನಿ ನಿಂಗೆ, ಹೇಳಿದ್ದೀನಿ. ಏನ್ ಮಾಡ್ತಿದ್ಯಾ ಅಣ್ಣ? ಲೈವಿಗೆ ಬಂದಿಲ್ವ ಇವತ್ತು? ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮತ್ತೇನ್ ಸಮಾಚಾರ? ಎಲ್ಲ ಮಾಡಿ ಮಾಡಿ ಎಲ್ಲ ಮಾಡಿ ಎಲ್ಲ ಮಾಡಿ ಮಾಡಲ್ಲ. ಏನಕ್ಕೆ ಮಾಡೋಣ ನಾನು? ರಚ್ಚು ಅವರೇ ಹೇಳಿ ಸಾರಿ, ಅದು ನೆಟ್ ಖಾಲಿ ಆಗ್ಬಿಟ್ಟಿತ್ತು. ನೆಟ್ಟು ಹಾಕ್ಸ್ಲಿಕ್ಕೆ ಹೋಗಿದ್ದೆ, ನನ್ನ ಗೂಗಲ್ ಪೇಯಲ್ಲಿ ಹಾಕ್ದೆ. ಸಾರಿ. ಎಲ್ಲರಿಗೂ ಸಾರಿ. ಎಲ್ಲರೂ ಎಲ್ಲಿ ಹೋದರು?
ಆಮೇಲೆ ಏನು ಸಮಾಚಾರ? ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಚಾನಲ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ. ಓಕೆ, ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಕಮೆಂಟ್ಸ್ ಮಾಡಿ, ಪ್ಲೀಸ್ ಪ್ಲೀಸ್. ತುಂಬ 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 thanks. ಮತ್ತು ಏನು ಸಮಾಚಾರ? ಎಲ್ಲಿ ಹೋದ್ರಲ್ಲ ಅರುಣಣ್ಣ ಅವರು ಮತ್ತು ನಮ್ಮ ರಚ್ಚು ಮೇಡಮ್ ಅವರು. ಫಸ್ಟು ನಮ್ಮ ವಿಷ್ಣು ಅವ್ರು ಮೆಸೇಜ್ ಮಾಡಿದ್ರು, ಎಲ್ಲೋ ಹೋಗ್ಬಿಟ್ರು ವಿಷ್ಣು ಅವರು ಮತ್ತು ಅರುಣ್ ಅವರು ಮತ್ತು ರಚ್ಚು ಅವರು ರಾಯಚೂರಿಗೆ ಹೋಗ್ಬಿಟ್ರ ಮತ್ತೆ. Thank you, thank you, thank you. Ready Kalyani, hi bro. Reddy, sorry Reddy, ರೆಡ್ಡಿಗಾರರು ಕಲ್ಯಾಣಿ ಅವರೇ. ಜೋಕ್ ಮಾಡಿದ್ದು ಹಂಗೇನೆ, ಸೊ ಸೀರಿಯಸ್ ತಗೋಬೇಡಿ. ಮತ್ತು ಏನು ಸಮಾಚಾರ? ನಿಮಗೂ ಕೂಡ ನಮ್ಮ ಕಡೆಯಿಂದ ಮತ್ತು ನಮ್ಮ ಚಾನಲ್ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೆಡ್ಡಿ ಅವರೇ. ನೀವು ಮನೆಯಲ್ಲಿ ಕೂರಿಸ್ದ್ರಾ ಗಣೇಶ? ಮತ್ತೆ ಲ್ಯಾಂಗ್ವೇಜು ತುಳು ಓನ್ಲಿ. ಕನ್ನಡ ಅರ್ಥ ಆಗುತ್ತಲ್ಲ ತುಳು ಅವ್ರಿಗೆ? ಹಿಂದಿ ಅರ್ಥ ಆಗುತ್ತಾ? ಹಿಂದಿ ಇದೊಂದು ಲೈನ್ ಅರ್ಥ ಆಯ್ತಾ ಸಾಕು. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು, ಅದೊಂದು ಅರ್ಥ ಆದರೆ ಸಾಕು. ಇವತ್ತಿನ ಕಾನ್ಸೆಪ್ಟೇ ಅದು. Speak in English. ನಾನು ಇನ್ನೊಂದು ಫೋನ್ ಇಟ್ಕೋಬೇಕು ನಿಮಗೆ ಮಾತಾಡಲಿಕ್ಕೆ. ಓಕೆ.
अदरक के नागा के नागणंदा को कित कित होते लिखवा
ಹ್ಞೂ. ಫಸ್ಟ್ ತುಲಾನ ಫುಲ್ ಉಣ್ಲಾನ.
क्या उंडला है, क्या उंडला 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 को अदरक कल यहाँ भरे ना मधु, वो कितनी होते लिखवा लादा रख दे। पुरानी अदरक बेल्ट है, वो भरे देखो उधर की वो नोट डालते हैं, वो कितनी होती है, ये कितनी होती है लिखवा।
इधर ಬೆಲ್ಟ್ ಅಲಾದ ಧರ್ತೀವಿ ನಾವು. ನವಿ ಹ್ಞೂ. ಮೂಟೆ
हाँ
ಮೂಟೆ ಕೆತ್ತೆ डालते हैं. तो पाक करना, पाक ना.
बात करना भाई, वैसे तो बैठेंगे मैं बोलती हूँ लिखूंगा।
ले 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 ಕೊಬ್ಬರಿ. I am from Andhra. Oh, Andhra. Hmm hmm hmm. Andhra. You from? I am from Karnataka, Hassan. Yes yes. K subscribe చేస్తున్నాను. ಅಂದರೆ ಸ್ವಲ್ಪ ಗೊತ್ತಿದೆ ಅಷ್ಟೇ. ನಾನು ಹೇಳ್ನಲ್ಲ, ಅದ್ರದ್ದು ಮೀನಿಂಗೇ ಗೊತ್ತಿಲ್ಲ ನನಗೆ. Nice you, nice you, thank you, thank you madam. Thank you. Subscribe to my channel ma'am. I don't know your language. Okay okay, it's okay ma'am.
क्या यहाँ
Sufiyan family.
ए सुलेमान क्या यहाँ?
क्या फुल रे सुब सुबह, ये सुब सुबह करूँ तो ऊपर ऊपर देखना रे मैम को.
ये पर क्या आदमी क्या भी आदमी की माँ की आदमी क्या।
ನಮ್ಮ ಬ್ರದರು ಫುಲ್ಲು ಕೆಲಸ ಮಾಡ್ತಾನೆ ನೋಡಿ. ಗಾಡಿ ಕೂಡ ತಗೊಂಡವನೆ ಗಾಡಿ. ನಮ್ಮ ಬ್ರದರ್ ಫುಲ್ ಕೆಲಸ ಮಾಡ್ತಾನೆ, ಫುಲ್ ಹಾರ್ಡ್ ಕೆಲಸ RMCಯಲ್ಲಿ. ಅದು ಇದು ಫುಲ್ ಮೂಟೆ ಹೊರ್ತಾನೆ. ನಮ್ಮ ಬ್ರದರ್ ಎಲ್ಲಾದರೂ ಸಿಕ್ಕಿದ್ರೆ ಜಸ್ಟ್ ಒಂದು ಮಾತಾಡಿಸಿ. ಎಲ್ಲಾದರೂ ಸಿಕ್ಕಿದ್ರೆ ನೋಡ್ಕೊಳ್ಳಿ, ಇದೇ ಫೇಸು ತಬ್ರೇಜ್ ಅಂತ. ಹಾಂ. ಬೋಲ್ದ ಕನ್ನಡ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ತಬ್ರೇಜು.
ಯಾಕೆ ಬೋಲ್ನಾಗ ನಾನು
ಇದು RMC ನಮ್ಮ ಹಾಸನದ್ದು. ಯೋ ಸುಲೇಮಾನ್ ಭಾಯ್, ಆತು ಮೈಲ. ನಮ್ಮ ಬ್ರದರಿಗೆ ಚೆನ್ನಾಗೆ ವಿಡಿಯೋಸ್ ಸಪೋರ್ಟ್ ಮಾಡಿ ಸ್ವಲ್ಪ ಎಲ್ಲರೂ.
<laughs> ಒಂದೇ ಒಂದೇ. Nice you meet you. Your study? I am studying in second year ITI. I am studying in second year ITI. Complete ಆಯಿತು, ಫುಲ್ ಕಂಪ್ಲೀಟು. ಟುಮಾರೋ ರಿಸಲ್ಟ್, ನಾಳೆ ರಿಸಲ್ಟ್ ಬರುತ್ತೆ, ನೋಡೋಣ. ರಿಸಲ್ಟ್ ದಿನ ತೋರಿಸ್ತೀನಿ ನಮ್ಮ ವೀಕ್ಷಕರಿಗೆ ನನ್ನ ರಿಸಲ್ಟ್ ITIದು ಎಷ್ಟು ಅಂತ. ಮತ್ತು ಬರೋಣ, ಟಾಟಾ. 20 ಮಿನಿಟ್ಸ್ ಆಯಿತು, ಇಷ್ಟೇ ಬರೋದು. ನಮ್ಮ ಅಂಗಡಿಗೆ ಶುಂಠಿ ಬರುತ್ತೆ, ನೋಡಬೇಕು ಎಲ್ಲ. ಓಕೆ, ಟಾಟಾ, ಬಾಯ್.